Prajwal Revanna ಇವತ್ತು ಕೋರ್ಟ್ ಕನ್ವಿಕ್ಟ್ ಮಾಡಿದೆ, ದೋಷಿ ಎಂದು ತೀರ್ಪನ್ನ ನೀಡಿದೆ. ಈ ಕೆ ಈ ಒಂದು ಕೇಸ್ನಲ್ಲಿ ಎಸ್ ಪಿ ಪಿ ಆಗಿ ಕೆಲಸ ಮಾಡಿರುವಂಥ ಅಶೋಕ್ ನಾಯ್ಕ್ ಅವರು ಇದ್ದಾರೆ. ಸರ್, ಮೊದಲನೇದಾಗಿ Prajwal Revanna ವಿರುದ್ಧ ನಾಲ್ಕು ಕೇಸ್ಗಳಿದ್ದಾವೆ. ಎಸ್ ಐ ಟಿ ನಾಲ್ಕು ಕೇಸ್ಗಳನ್ನು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟನ್ನು ಮಾಡುವಂಥ ಕೆಲಸ ಮಾಡಿದೆ. ಈಗ ಕನ್ವಿಕ್ಷನ್ ಕೊಟ್ಟಿದ್ದಂಥದ್ದು ಯಾವ ಕೇಸಲ್ಲಿ
ಅದು ಯಾವ ಕೇಸ್ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ, ಯಾಕಂದರೆ ನಾವು ಹೇಳಬಾರ್ದು. ಅದರಿಂದ ಯಾರು ಸಂತ್ರಸ್ತೆ ಅನ್ನೋದು ಬಹಿರಂಗ ಆಗುತ್ತೆ. ಓರ್ವ ಸಂತ್ರಸ್ತೆಗೆ ಜಯ ಸಿಕ್ಕಿದೆ ಇವತ್ತು ಅಷ್ಟೇ ಹೇಳ್ಬೋದು. ಆದರೆ ಹೇಳ್ಬೋದು ಕೂಲಿ ಕೆಲಸ ಮಾಡೋವಳಾಗಿದ್ಲು ಅಷ್ಟೇ ಹೇಳ್ತೇನೆ. ಇನ್ನೂ ಹೆಚ್ಚಿಗೆ ಹೇಳಿಬಿಟ್ರೆ ಅದು ಸಮಾಜ ಇಂಥವಳ ಪ್ರಕರಣ ಅಂತ ಹೇಳ್ಕೊಂಡು ಅವಳಿಗೆ ಅಸಹ್ಯ ಹುಟ್ಟುವಂತೆ ಆಗಬಾರ್ದು. ಆ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೇನೆ. ಒಂದು ವರ್ಕರ್ ಏನು ತಿಂಗಳಿಗೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ಪಡ್ಕೊಳ್ಳುವಂಥ ಒಂದು ವರ್ಕರ್, ಅದು ಅಜ್ಜಿ, ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಇದ್ದಂಥ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದರು ಈ ನಮ್ಮ ಸಂಸದ ಎಂಬವರು. ಆ ಒಂದು ಪ್ರಕರಣದಲ್ಲಿ ಶಿಕ್ಷೆ ಆಗಿದೆ.
ಸರ್? ಪ್ರಮುಖವಾಗಿ ಪ್ರಾಸಿಕ್ಯೂಷನಲ್ಲಿ ನಿಮಗೆ ಎಲ್ಲಿ ಗೆಲುವಾಯಿತು, ಅದೇ ರೀತಿ ಅವ್ರಿಗೆ ಎಲ್ಲಿ ಅದನ್ನು ಕೋರ್ಟ್ಗೆ ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ ಅವರು ನಿರ್ದೋಷಿ ಅಂತ ಹೇಳಿ ಹೇಳಲಿಕ್ಕೆ?
ನಮಗೆ ಬ ನಮ್ಮ ಪ್ರಕರಣದಲ್ಲಿ ಈಗ ಎಲ್ಲ ಪ್ರಕರಣದಲ್ಲೂ ಇದ್ದಂಗೆ ಇದು ಬ ಅತ್ಯಾಚಾರ ಪ್ರಕರಣದಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಮೌಖಿಕ ಸಾಕ್ಷ್ಯ ಭಾಳ ಮುಖ್ಯ ಆಗತ್ತೆ. ಸಂತ್ರಸ್ತೆಯ ಮೌಖಿಕ ಸಾಕ್ಷ್ಯ, ಆಮೇಲೆ ಅದಕ್ಕೆ ಪೂರಕವಾಗಿ ಸಾಕ್ಷ್ಯ, ಆಮೇಲೆ digital evidence, F S L ಇವೆಲ್ಲ ಬರುತ್ತೆ, ಡಿ ಎನ್ ಎ ರಿಪೋರ್ಟ್. ನಮಗೆ ಎಲ್ಲ ಇದು ವಿಚಾರದಲ್ಲೂ ಸಹ ನಮಗೆ ಪೂರಕವಾದ ಸಾಕ್ಷ್ಯಗಳು ಸಮರ್ಥಿಸುವಂಥ, ಆಪಾದನೆಯನ್ನು ಸಮರ್ಥಿಸುವಂಥ, ಪುರಾವೆ ಮಾಡುವಂಥ ಸಾಕ್ಷ್ಯಗಳು ಲಭ್ಯವಾಗಿದ್ದು, ಈ ಹಿನ್ನೆಲೆ ನಾವು ಅವರನ್ನು ಯಶಸ್ವಿಯಾಗಿ ನಾವು ಪುರಾವೆ ಮಾಡಿದ್ದೀವಿ, ಸಂಶಯಾತೀತವಾಗಿ ಪುರಾವೆ ಮಾಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಘಟನೆ ಸುಮಾರು ನಾಲ್ಕು ವರ್ಷ ಹಿಂದೆ ನಡೆದಿತ್ತು ಅಂತ ಹೇಳಿತ್ತು. ಅದಾದಮೇಲೆ ತಡವಾಗಿ ಒಂದು ಪ್ರಕರಣ ಬೆಳಕಿಗೆ ಬಂತು. ಇಷ್ಟಾದರೂ ಒಂದಷ್ಟು ಎವಿಡೆನ್ಸ್ ಕಲೆಕ್ಷನಲ್ಲಿ ಮತ್ತು ಸ್ಪರ್ಮ್ ಸ್ಯಾಂಪಲ್ಸ್ಗಳನ್ನು, ಡಿ ಎನ್ ಎಗಳನ್ನು ಕಲೆಕ್ಷನ್ಸಲ್ಲಿ ಹೆಂಗೆ ಅದು ಟೆಕ್ನಿಕಲಿ ವರ್ಕ್ ಆಯ್ತು ಸರ್?
ಭಾಳ ಸಹಜವಾಗಿ ಸಿಕ್ಕಿದೆ ಇದು. ನೀವು ಕೇವಲ ಮೌಖಿಕ ಸಾಕ್ಷ್ಯಾಧಾರ ಇದ್ದಲ್ಲಿ ಬಹುಶಃ ನೀವು ಹೇಳುವಂಥ ಆಪಾದನೆಗಳು ಅಥವಾ ಯಾರಾದರೂ ಆಪಾದನೆ ಮಾಡ್ತಾಯಿದ್ರು. ಇದು ಸಷ್ಟ ಈ ಕಪೋಲ ಕಲ್ಪಿತ, ಇದು ನಾಲ್ಕು ವರ್ಷ ಆಗಿದೆ, ಇದಕ್ಕೆಲ್ಲಿ ಇದೆ, ಹೀಗೆ ಯಾರೋ ಹೇಳ್ಕೊಂಡು ಮಾಡ್ತಿದ್ದಾರೆ, ರಾಜಕೀಯ ವಿರೋಧಿಗಳನ್ನು ಹೇಳ್ಬೋದಾಗಿತ್ತು. ನಮಗೆ ರಾಜಕೀಯ ಅದು ಎಲ್ಲ ಬೇಕಾಗಿಲ್ಲ. ಆದರೆ ನಾವು ಹೇಳುವಂಥದ್ದು ಏನು ಮಾಡಿದ್ದೇನೆ, ಇದು ಸ್ವಯಂಕೃತ ಅಪರಾಧ, ಹೆಚ್ಚಿನ ಅಪರಾಧ ಅವು ಮಾಡ್ಕೊಂಡಿದ್ದು. ಯಾರು ಆರೋಪಿತರಾದಂಥವ್ರು ಏನಂದರೆ ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದನ್ನೇ ಅವರು ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು. ಅದು ಅವ್ರಿಗೆ ಮುಳುವಾಯಿತು. ಅದಾಗದಿದ್ರು ಮುಳುವಾಯಿತು ಅಂದರೆ ಅಷ್ಟೇ ಅಲ್ಲ, ಆಮೇಲೆ ಅವರು ಅದನ್ನು ಅದನ್ನು ಅದು ಅದು ವೈರಲ್ ಆದಮೇಲೆ ಈಗ ನ್ಯಾಯಾಲಯದಲ್ಲಿ ಹೇಳಲಿಕ್ಕೆ ಆರಂಭ ಮಾಡಿದ್ರು, ಇದು ಸೃಷ್ಟನೆ ಮಾಡಿದ್ದು, ಕ್ರಿಯೇಟ್ ಮಾಡಿದ್ದು, ಇದು ನೈಜತೆಯಿಂದ ಕೂಡಿಲ್ಲ ಅಂತ. ಆದರೆ ಆ ವಿಡಿಯೋ ಏನಿದೆ ಅದು ನೈಜತೆಯಿಂದ ಕೂಡಿದ್ದು. ಅದನ್ನು ಸಹ ಎಫ್ ಎಸ್ ಎಲ್ ಅವರು ತನಿಖೆ ಮಾಡಿ ಸೂಕ್ಷ್ಮವಾಗಿ ಫ್ರೇಮ್ ಟು ಫ್ರೇಮ್ ಚೆಕ್ ಮಾಡಿ ಅದನ್ನು ಹೇಳಿದರೆ ಅದು ನೈಜವಾದ ವಿಡಿಯೋ. ಅಂದಮೇಲೆ ನೈಜವಾದ ವಿಡಿಯೋ ನಾಲ್ಕು ವರ್ಷದ ಹಿಂದೆ ಇರಲಿ, ಹತ್ತು ವರ್ಷದ ಹಿಂದೆ ಇರಲಿ, ಅಂಥ ಒಂದು ಘಟನೆ ಆಗಿದೆ ಅನ್ನೋದೊಂದು ಸಾಬೀತಾಗತ್ತಾ? ಆ ಒಂದು ಸಂದರ್ಭದಲ್ಲಿ ಆ ಘಟನೆಗೆ ಸಂಬಂಧಪಟ್ಟಂಥ ವಿಡಿಯೋದಲ್ಲಿದ್ದವ್ರು ಯಾರು ಅನ್ನೋ ಪ್ರಶ್ನೆ ಬಂದಾಗ ಇದೇ ಮಹಿಳೆ ಅಲ್ವಾ?
ಆ ಮಹಿಳೆ ಆಮೇಲೆ ಪ ತನಿಖಾಧಿಕಾರಿಗೆ ತುಂಬ ಜವಾಬ್ದಾರಿ ಬರುತ್ತೆ. ಆಮೇಲೆ ನೀವು ಆವತ್ತು ಧರಿಸಿದ್ದೆಲ್ಲ ವಿಡಿಯೋದಲ್ಲಿರುವಂಥ ಎಲ್ಲಿ ಸಾರಿ ಬ್ಲೌಸು ಎಲ್ಲ ಪೆಟಿಕೋಟೆ ಎಲ್ಲಿದೆ ಕೇಳಿದಾಗ ಆಗ ಅವಳಿಗೆ ನೆನಪಿರುತ್ತೆ, ಆ ತಾ ಹಿಂದಿನ ಕ ಕೆಲಸ ಮಾಡೋ ಸ್ಥಳದಲ್ಲಿ ಅಲ್ಲಿ ಅಲ್ಲಿ ಇಟ್ಟಿದ್ದು, ಮತ್ತು ಅಲ್ಲಿಂದ ಅವಳು ಕೆಲಸ ಬಿಟ್ಟು ಈ ಅತ್ಯಾಚಾರ ಇವೆಲ್ಲ ಆದಮೇಲೆ ಅತ್ಯ ಕೆಲಸ ಬಿಟ್ಟು ಹೋಗಿದ್ದು, ಆಮೇಲೆ ಬಟ್ಟೆ ತಗೊಂಡು ಹೋಗ್ಲಿಕ್ಕೆ ಬಂದಾಗ ಬಟ್ಟೆ ಕೊಡದಿದ್ದದ್ದು ಎಲ್ಲ ನೆನಪಾಗಿ ಹೇಳಿದಾಗ ಇವರು ಸರ್ಚ್ ವಾರಂಟ್ ತಗೊಂಡು ಹೋಗಿ ಎಲ್ಲಿ ಇರುತ್ತೆ ಅಲ್ಲಿಂದ ಅದನ್ನು ಸ್ವಾಧೀನಪಡಿಸ್ಕೊಂಡು ಬರ್ತಾರೆ.
ಅಂದ್ರೆ ಮತ್ತೆ ಇನ್ನೊಂದು ಟೆಕ್ನಿಕಲ್ ಎವಿಡೆನ್ಸ್ಗಳು ಈ ರೇಪ್ ಕೇಸ್ಗಳಲ್ಲಿ ಬಹುಪಾಲು ಕೆಲಸಕ್ಕೆ ಬರೋದಿಲ್ಲ, ಆದ್ರೆ ಈ ಕೇಸಲ್ಲಿ ಹೆಲ್ಪ್ ಆಗುತ್ತೆ ನಿಮಗೆ, ಅದು ಹೇಗೆ ಸಾಧ್ಯ ಆಯ್ತು?
ಇಲ್ಲ, ಹಾಗೇನಿಲ್ಲ, ಅದು ಪುರಾವೆ ಮಾಡೋದ್ರ ಮೇಲೆ ಹೋಗುತ್ತೆ. ಇದರಲ್ಲಿ ಭಾಳ ಅದಕ್ಕೆ ನಾ ಹೇಳಿದಂದರೆ ತನಿಖಾಧಿಕಾರಿಯಾದಂತಹ ತನಿಖಾ ಟೀಮ್ ಏನಿದೆಲ್ಲ ಎಸ್ ಐ ಟಿ, ನಮ್ಮ ಇವರು ಏನು B K Singh A D G P, S P Sumana, S P Seema Latkar ಮತ್ತು ತನಿಖಾಧಿಕಾರಿ ಶೋಭಾ, ಇವರೆಲ್ಲ ಭಾಳ ಸೂಕ್ಷ್ಮವಾಗಿ ಪ್ರತಿಯೊಂದು ಅಂಶವನ್ನು ಕುಲಂಕುಷವಾಗಿ ತನಿಖೆ ಮಾಡಿದ್ದಾರೆ. ಯಾಕಂದರೆ ಇದರಲ್ಲಿ ಡಿಜಿಟಲ್ ಅಂತ ಹೇಳಿದ್ರೆ ಈ ಡಿಜಿಟಲಲ್ಲಿ ಎಲ್ಲನೂ ಡಿಜಿಟಲ್ ಕ್ರಿಯೇಟ್ ಅಂತಲ್ಲ, ಈಗ ನಾವು ಎ I ಗಿ ಐ ಎಲ್ಲ ನೋಡ್ತೇವೆ, ಅದು ಸಹ ಇದರಲ್ಲಿ ಭಾಳ ನೈಜವಾದ ಒಂದು ಘಟನೆ ನಡೆದ ಬಗ್ಗೆ ಕಂಡು ಬರ್ತಾ ಇತ್ತು.
ಹೌದು
ಅದು ಮಾರ್ಫಡ್ ಅಲ್ಲ ಅಂತ ಅಭಿಪ್ರಾಯ ಬಂತು. ಹಾಗಾಗಿ ಪುರಾವೆ ಮಾಡಲಿಕ್ಕೆ ನಮ್ಮ ಡಿಜಿಟಲ್ ಎವಿಡೆನ್ಸು ಉಪಯೋಗ ಆಯಿತು.
ಸರ್.
ಮೌಖಿಕ ಸಾಕ್ಷ್ಯದೊಂದಿಗೆ ನಾವು ಅದನ್ನು ಕಂಪೇರ್ ಮಾಡುವಾಗ ಇನ್ನೂ ಸೂಪರ್ ಸ್ಟ್ರಾಂಗ್ ಆಯ್ತು ನಮ್ಮ ಪ್ರಕರಣ.
ಸರ್ ಇನ್ನೊಂದು, ಈಗ ಕನ್ವಿಕ್ಟ್ ಆಗಿರುವಂಥ ಕೇಸಲ್ಲಿ ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಎಷ್ಟೆಷ್ಟು ವರ್ಷಗಳ ಶಿಕ್ಷೆ ಪ್ರಮಾಣ ಆಗ್ಬೋದು ಸರ್?
ಹಲವಾರು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಲ್ಲ ಇದೆ.
Chances?
ಆದರೆ ಅತ್ಯಾಚಾರ ಪ್ರಕರಣದಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಎನ್ ಮತ್ತು ಕೆ ಇದ್ದಿದ್ದರಿಂದ ಅದು ಕನಿಷ್ಠ ಹತ್ತು ವರ್ಷ ಮತ್ತು ಇಲ್ಲವೇ ಜೀವಾವಧಿ ಶಿಕ್ಷೆ ಅಂತ ಇದೆ. ಅದು ನಾಳೆ ಘೋಷಣೆ ಆಗಲಿಕ್ಕಿದೆ.
Thank you sir. ಇದಿಷ್ಟು S P P Ashok Naik ಅವರು ಹೇಳೋ ಮತ್ತು ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.